Hollywood, Bollywood, sandalwood ಯಾವ ಭಾಷೆಯ ಚಿತ್ರರಂಗವೇ ಆಗಿರಲಿ, ನೇಮ್ ಫೇಮ್ ಸಿಕ್ಕ ಕಲಾವಿದರು ಮುಂದೆ ತಮ್ಮ ಮಕ್ಕಳು ಅದೇ ರಂಗದಲ್ಲಿ ಬೆಳೆಯಲಿ ಅಂತ ನಿರೀಕ್ಷೆ ಇಟ್ಟಿರ್ತಾರೆ. ಅಭಿಮಾನಿಗಳು ಕೂಡ ತಮ್ಮ ನೆಚ್ಚಿನ ನಟನಟಿಯರ ಮಕ್ಕಳಿಗೆ ಬೆನ್ನುತಟ್ಟಿ ಪ್ರೋತ್ಸಾಹ ನೀಡ್ತಾರೆ. ಅದೃಷ್ಟ ಇದ್ರೆ ಅವರು ಚಿತ್ರರಂಗದಲ್ಲೇ ಬೆಳೆದು ನಿಲ್ತಾರೆ. ಸಿನಿರಂಗದ ಹಿರಿಯ ಕಲಾವಿದರ ಗಂಡು ಮಕ್ಕಳು ಚಿತ್ರರಂಗಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಡೋದು ಕಾಮನ್. ಆದ್ರೆ ಈಗ ಕಾಲ ಬದಲಾಗಿದೆ. ಕಲಾವಿದರ ಮನೆಯ ಹೆಣ್ಣು ಮಕ್ಕಳಿಗೂ ಪ್ರೇಕ್ಷಕ ಪ್ರಭು ರೆಡ್ ಕಾರ್ಪೆಟ್ ಹಾಸಿ welcome ಮಾಡ್ತಿದ್ದಾರೆ. ಈಗಾಗಲೇ ಡಾಕ್ಟರ್ ರಾಜ್ಕುಮಾರ್ ಮನೆಯ ಕುಡಿ ಧನ್ಯಾ ರಾಮ್ಕುಮಾರ್ ಸಿನಿರಂಗಕ್ಕೆ ಎಂಟ್ರಿಯಾಗಿ ತಮ್ಮ ಟ್ಯಾಲೆಂಟ್ನ ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ. ಇನ್ನು ಕನಸಿನ ರಾಣಿ ಮಾಲಾಶ್ರೀ ಅವರ ಮಗಳು ಆರಾಧನಾ ರಾಮ್ ಕಾಟೇರ ಚಿತ್ರದಲ್ಲಿ ಮಿಂಚಿ ಸೈ ಅನಿಸ್ಕೊಂಡಿದ್ದಾರೆ. ಹಾಗೆಯೇ ನೆನಪಿರಲಿ prem ಪುತ್ರಿ ಅಮೃತಾ prem ಟಗರು ಪಲ್ಯ ಚಿತ್ರದಲ್ಲಿ ಅದ್ಭುತವಾಗಿ ನಟಿಸಿ ಎಲ್ಲರ ಗಮನ ಸೆಳೆದಿದ್ದಾರೆ. ಈಗ ಅದೇ ಲಿಸ್ಟ್ಗೆ ಮತ್ತೊಬ್ಬ ಹಿರಿಯ ನಟಿಯ ಪುತ್ರಿ sandalwood ಗೆ ಎಂಟ್ರಿ ಆಗಲಿದ್ದಾರೆ. ಈ ಸುದ್ದಿ ಗಾಂಧಿನಗರದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಓಡಾಡ್ತಿದೆ. kannada ಚಿತ್ರರಂಗದಲ್ಲಿ ಗಾಳಿ ಸುದ್ದಿಗಳಿಗೇನೂ ಬರವಿಲ್ಲ. ಪ್ರತಿದಿನ ಏನಾದರೂ ಒಂದು ಸುದ್ದಿ ಸಿನಿಮಾ ಮಂದಿಯ ಕಿವಿಗಳಿಗೆ ಬೀಳುತ್ತಲೇ ಇರುತ್ತವೆ. ಸದ್ಯಕ್ಕೀಗ ಹರಿದಾಡ್ತಿರೋ ಸುದ್ದಿ ಏನು ಅಂದ್ರೆ, kannada ಚಿತ್ರರಂಗದ ಹಿರಿಯ ನಟಿ ಸುಧಾರಾಣಿ ಪುತ್ರಿ nidhi sandalwood ಗೆ ಎಂಟ್ರಿ ಆಗೋದಕ್ಕೆ ಬೇಕಾಗಿರೋ ಎಲ್ಲಾ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದಾರಂತೆ ಅನ್ನೋದು. ಹೌದು, ಸುಧಾರಾಣಿ ಪುತ್ರಿ nidhi kannada ಚಿತ್ರರಂಗಕ್ಕೆ ಶೀಘ್ರದಲ್ಲಿಯೇ ಎಂಟ್ರಿ ಕೊಡ್ತಿದ್ದಾರೆ. ಇಂಥದ್ದೊಂದು ಸುದ್ದಿ ಸಿನಿಮಾ ವಲಯದಲ್ಲಿ ಓಡಾಡ್ತಿದೆ. ಹಾಗಂತ ಸುಧಾರಾಣಿ ಪುತ್ರಿ sandalwood ಎಂಟ್ರಿ ಬಗ್ಗೆ ಸುದ್ದಿ ಹಬ್ತಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಕೂಡ ಈ ಸುದ್ದಿ ಜೋರಾಗಿಯೇ ಸದ್ದು ಮಾಡಿತ್ತು. ಹೆಚ್ಚು ಕಡಿಮೆ 6 ವರ್ಷಗಳ ಹಿಂದೆ jogi prem ನಿರ್ದೇಶಿಸಲು ಹೊರಟಿದ್ರು. ರಕ್ಷಿತಾ prem ಅವರ ಸಹೋದರ ರಾಣಾ ನಟಿಸ್ತಿದ್ದ ಮೊದಲ ಸಿನಿಮಾ Ek Love Yaಗೆ sudharani ಪುತ್ರಿಯೇ ನಾಯಕಿ ಅಂತ ವರದಿಗಳಾಗಿದ್ವು. ಆಮೇಲೆ ಸ್ಕ್ರೀನ್ ಮೇಲೆ ಕಾಣಿಸಿಕೊಂಡ ನಾಯಕಿನೇ ಬೇರೆಯಾಗಿದ್ರು. ಈಗ ಮತ್ತೆ ಸುಧಾರಾಣಿ ಮಗಳು ಚಿತ್ರರಂಗಕ್ಕೆ ಎಂಟ್ರಿ ಆಗೋ ಸುದ್ದಿ ಹರಿದಾಡ್ತಿದೆ. ಯಾವ ಚಿತ್ರ, ಆ ಚಿತ್ರದಲ್ಲಿ ನಾಯಕ ಯಾರು, ನಿರ್ದೇಶಕ ಹಾಗೂ ಪ್ರಧಾನ ಪಾತ್ರದಲ್ಲಿ ನಟಿಸ್ತಿರೋರು ಯಾರ್ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಈ ಸುದ್ದಿಯಲ್ಲಿರೋ ಸತ್ಯಾಂಶ ಎಷ್ಟು ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಆದರೆ ಸುಧಾರಾಣಿಯ ಮುದ್ದಿನ ಮಗಳು nidhi ಮಾತ್ರ ಆಕ್ಟಿಂಗ್ ಕ್ಲಾಸ್, ಡ್ಯಾನ್ಸ್ ಕ್ಲಾಸ್ ಅಂತ ಬ್ಯುಸಿಯಾಗಿದ್ದಾರೆ. Nidhiಗೆ ಈಗಾಗಲೇ ಒಳ್ಳೊಳ್ಳೆ ಆಫರ್ಗಳು ಕೂಡ ಬಂದಿದ್ದು, ಅದರಲ್ಲಿ ಯಾವ ಆಫರ್ ಒಪ್ಕೊಳ್ತಾರೆ, ಇಲ್ಲ ಇನ್ನಷ್ಟು ಸಮಯ ತೆಗೆದುಕೊಳ್ತಾರಾ ಅನ್ನೋ ಸ್ಪಷ್ಟ ಮಾಹಿತಿ ಯಾರಿಗೂ ಇಲ್ಲ. ಆದರೆ ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸ್ಗಳಿಂದ ಆಫರ್ಗಳ ಸುರಿಮಳೆ ಸಿಕ್ಕಿದೆ ಅಂತ ಚರ್ಚೆಗಳಾಗ್ತಿವೆ. ಆದರೆ ಈ ಬಗ್ಗೆ ನಟಿ ಸುಧಾರಾಣಿ ಅಧಿಕೃತವಾಗಿ ಎಲ್ಲಿಯೂ ಹೇಳ್ಕೊಂಡಿಲ್ಲ. ಈ ಹಿಂದಿನಂತೆ ಈ ಬಾರಿ ಕೂಡ ಕೇವಲ ಗಾಳಿ ಸುದ್ದಿಯಾಗಿಯೇ ಉಳಿದು ಬಿಡುತ್ತಾ, ಇಲ್ಲ ನಿಜಕ್ಕೂ ನಾಯಕಿಯಾಗಿ ಅವರು ಎಂಟ್ರಿ ಕೊಡ್ತಾರಾ ಅನ್ನೋ ಕುತೂಹಲವಂತೂ ಅಭಿಮಾನಿಗಳಲ್ಲಿ ಇದ್ದೇ ಇದೆ. ಇನ್ನು ಸುಧಾರಾಣಿ ಸಿನಿಮಾ ಹಾಗೂ ಕಿರುತೆರೆ ಎರಡರಲ್ಲೂ ಬ್ಯುಸಿಯಾಗಿದ್ದಾರೆ. ಕೆಲವು ತಿಂಗಳ ಹಿಂದಷ್ಟೇ ತೆರೆ ಕಂಡಿರೋ ಯುವ ಸಿನಿಮಾದಲ್ಲೂ ಸುಧಾರಾಣಿ ನಟಿಸಿದ್ರು. ಹಾಗೆ ಜೀ ಕನ್ನಡದ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲೂ ನಟಿಸ್ತಿದ್ದು ಕಿರುತೆರೆ ವೀಕ್ಷಕರ ಮೆಚ್ಚುಗೆ ಗಳಿಸಿದ್ದಾರೆ. ಈಗ ಸುಧಾರಾಣಿ ಪುತ್ರಿ sandalwood ಎಂಟ್ರಿ ಮತ್ತೆ ಸದ್ದು ಮಾಡ್ತಿದ್ದು, ಈ ಸುದ್ದಿ ನಿಜವೇ ಆಗಿದ್ರೆ ಸುಧಾರಾಣಿ ಫ್ಯಾನ್ಸ್ ಥ್ರಿಲ್ ಆಗೋದಂತೂ ಗ್ಯಾರಂಟಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.